ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. V H S ವ್ಲಾಗ್ಸ್ಗೆ ಸ್ವಾಗತ. ಆಬ್ವಿಯಸ್ಲಿ ಇದು ಏನಾಗಿರುತ್ತೆ ಈ ವ್ಲಾಗ್ ಅಂದರೆ, ನಮ್ಮ ನ್ಯೂ ಇಯರ್ ನೈಟ್ ಹೇಗಿತ್ತು ಅಂತ ಆಗಿರುತ್ತೆ. ನಾನು ನಮ್ಮ ಮನೆಯವರು ಸೇರಿಕೊಂಡು ಹೊರಗಡೆ ಹೋಗಿ ಪಾರ್ಟಿ ಮಾಡೋದಕ್ಕಿಂತ ನಮಗೇನು ಬೇಕೋ ಅದನ್ನು ಮನೇಲೇ ಹೆಲ್ದಿಯಾಗಿ ಕುಕ್ ಮಾಡೋಣ ಅಂದ್ಕೊಂಡು ಒಂದಷ್ಟು ವೆರೈಟೀಸ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇದಕ್ಕೂ ಮುಂಚೆ ನಾವು ಏನೇನು ಐಟಮ್ ಬೇಕು ಎಲ್ಲ ತೊಗೊಬಂದ್ವಿ. ತರಕಾರಿ ಇರ್ಬೋದು, ಕೇಕ್ ಇರ್ಬೋದು, ಪ್ರತಿಯೊಂದನ್ನು ಏನೇನು ಐಟಮ್ ಬೇಕಿತ್ತು ಎಲ್ಲ. ಹಿಂಗೆ ನೀವು ನೋಡ್ತಿರುವಂಗೆ ಮಸಾಲ ಪಾಪಡ್, ಜಾಮೂನ್, ರೈಸ್ ಬಾತು, ಬೋಂಡಗಳು ಇದೆಲ್ಲ ನಾವು ಹೊರಗಡೆ ಹೋದರೂ ಆಲ್ಮೋಸ್ಟ್ ನಮಗೆ ಕಪಲ್ ಎಂಟ್ರಿ ಎರಡೂವರೆ ಮೂರು ಸಾವಿರ ಆಗುತ್ತೆ. ಬಟ್ ನಮಗೆ ಆಲ್ಮೋಸ್ಟ್ ನ್ಯೂ ಇಯರ್ ಪಾರ್ಟಿ ಮಾಡೋದಕ್ಕೆ ಖರ್ಚಾಕಿ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್. ಮನೇಲಿ ಮಾಮೂಲಿ ಎಣ್ಣೆ ಗಿಣ್ಣೆ ಎಲ್ಲ ಇರುತ್ತೆ. ನಾವು ಸ್ವಲ್ಪ ಮೇಲ್ಮೇಲೆ ಐಟಮ್ಗಳೇನು ಬೇಕಿತ್ತಲ್ಲ ಅದು ತೊಗೊಬಂದು ಮನೇಲೇ ಹೆಲ್ದಿಯಾಗಿ ಒಂದು ರೈಸ್ ಬಾತು, ಮ್ಯಾಗಿ. ನನ್ನ ಮಗಳಿಗೆ ಸ್ವಲ್ಪ ಮ್ಯಾಗಿ ಇಷ್ಟಪಡ್ತಾಳೆ. ನಾವು ಯೂಶ್ವಲಿ ಯಾವಾಗಲೂ ಕೊಡೋದಿಲ್ಲ, ಯಾವಾಗಾದ್ರು ತಿಂಗ್ಳಿಗೆ ಒಂದು ಸತಿ, ಹದಿನೈದು ದಿನಕ್ಕೆ ಒಂದು ಸತಿ ಅವಳು ತುಂಬ ಕೇಳಿದಾಗ ಅಷ್ಟೇ ಕೊಡ್ತೀವಿ. ಅದು ನ್ಯೂ ಇಯರ್ ಅಲ್ವಾ, ಅವಳು ಇಷ್ಟಪಟ್ಟಿದ್ದು ಅವಳು ತಿನ್ನಲಿ ಅಂತ ಇದು ಮಾಡಿದ್ವಿ. ಮಸಾಲ ಪಾಪಡ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಸಕ್ಕತ್ತಾಗಿ ಮಾಡಿದರು. ಪ್ರತಿಯೊಂದಕ್ಕೂ ನಾವು ಇಬ್ಬರು ಸೇರಿಬಿಟ್ಟೆ ಮಾಡಿದ್ದು. ಎಲ್ಲದನ್ನು ಅವ್ರು ಹಚ್ಕೊಡೋದಕ್ಕಾಗಲಿ ಕರಿಯೋದಕ್ಕಾಗಲಿ ತುಂಬ ಹೆಲ್ಪ್ ಮಾಡಿದ್ರು. ಎಲ್ಲ ರೆಡಿ ಮಾಡ್ಕೊಂಡು ಒಂದು ವೀಡಿಯೋ ಮಾಡಿಬಿಟ್ಟು ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಲಾಸ್ಟ್ ಸೆಲ್ಫಿ ತಕ್ಕೊಂಡ್ವಿ ಒಂದು. ಅದಾದಮೇಲೆ ಸ್ವಲ್ಪ ಎಂಜಾಯ್ ಮಾಡಿ ನ್ಯೂ ಇಯರ್ಗೆ ಏನೇನೆಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಇಲ್ಲಿ ಹಾಕೋದು ಬೇಡ ಅಂತ ಅನ್ನಿಸ್ತು, ಸೊ ನಾನು ಹಾಕಲಿಲ್ಲ. ಓಕೆ, ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೋಗ್ಬಿಡ್ತು. ಒಂದಿಷ್ಟು ಗೇಮ್ಸ್ ಎಲ್ಲ ಆಡ್ಕೊಂಡು ಹನ್ನೆರಡು ಗಂಟೆ ಆದ ತಕ್ಷಣ ಒಬ್ರಿಗೊಬ್ರಿಗೆ ವಿಶ್ ಮಾಡಿಕೊಂಡು ಕಟ್ ಮಾ ಕೇಕ್ ಕಟ್ ಮಾಡಿಬಿಟ್ಟು ಒಬ್ರಿಗೊಬ್ರಿಗೆ ತಿನ್ಸಿದ್ವಿ. ಆ್ಯಕ್ಚುಲಿ ನಾವು ಮದುವೆ ಆದಮೇಲೆ ನಮ್ಮ ಊರಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ನಾವು ಮೂವರೇ ಸೆಲೆಬ್ರೇಟ್ ಮಾಡಿದ್ದು. ಈಗ ನಾವು ಅನ್ಕೋತೀವಿ, ಓ ದೊಡ್ಡದಾಗಿ ಜನ ಜಾಸ್ತಿ ಇದ್ರೆ ಅಷ್ಟೇ ಎಂಜಾಯ್ ಮಾಡ್ಬೋದು ಹಾಗೆ ಹೇಗೆ ಅಂತ. ಇಲ್ಲ, ನಮ್ಮನ್ನು ಖುಷಿ ಪಡೋರ ಜೊತೆ ನಾವು ಎಷ್ಟೇ ಜನ ಇದ್ದರು, ಎಷ್ಟೇ ಕಮ್ಮಿ ಜನ ಇದ್ದರು, ನಾವು ಮೂವರು ಮಾತ್ರ ಈ ನೈಟ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಅವಳಿಗೆ ಕೇಕ್ ಕಟ್ಟಿಂಗ್ ಅವಳಿಗೆ ಮಕ್ಳಿಗೆ ಇಷ್ಟ ಅಲ್ವಾ, ಅವಳ ಬರ್ಡೇಲೂ ನಾವು ಹೊರಗಡೆ ಹೋಗಿದ್ರಿಂದ ಅವಳಿಗೆ ಅಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ. ಸೊ ಚಿಕ್ಕ ಕೇಕ್ ಅವಳಿಗೋಸ್ಕರ ಅಂತಲೇ ತರಿಸಿದ್ದು. ಮತ್ತು ಅಲ್ಲಿ ಏನು ನಿಮಗೆ ಡ್ರಿಂಕ್ಸ್ ಎಲ್ಲ ಕಾಣಿಸ್ತಾ ಇದೆ, ರೆಡ್ ಬುಲ್ ಇರ್ಬೋದು, ಅದು ನಮ್ಮ ಮನೆಯವ್ರಿಗಷ್ಟೇ, ನಾನು ಸಹ ಕುಡಿಯಲ್ಲ. ನನ್ನ ಮಗಳಿಗೆ ಸ್ವಿಂಗ್ ಅಷ್ಟೇ ಕೊಡೋದು. ನಾನು ಈ ಥರ ಪ್ಯಾಕೇಜಡ್ ಫುಡ್ ಏನೂ ಕೊಡಲ್ಲ ಅವಳಿಗೆ. ಈ ಥರ ಏನಾದ್ರು ಅಕೇಶನ್ಸಲ್ಲಿ ಮಾತ್ರ ಏನಾದ್ರು ಸ್ವಲ್ಪ ಫ್ರೂಟ್ಸ್ ಕೊಟ್ಟಾಗ ರಿಯಲ್ ಅಥವಾ ಸ್ವಿಂಗ್ನ ನಾನು ಪ್ರಿಫರ್ ಮಾಡ್ತೀನಿ, ಅದು ಸ್ವಲ್ಪ ಬೆಟರ್ ಬೇರೆದಕ್ಕೆಲ್ಲ ಅಂತ. ಇನ್ನು ಫಾಂಟ ನಾನು ಸಹ ಕುಡಿಲ್ಲ, ಬಟ್ ಇರಲಿ ಅಂತ ಸುಮ್ಮನೆ ಸೆಲೆಬ್ರೇಷನ್ಗೆ ಅಂತ ತಂದಿದ್ದು. ಓಕೆ, ಅಕೇಶ್ನಲಿ ಇದೆಲ್ಲ ಚೆನ್ನಾಗಿರುತ್ತೆ, ಬಟ್ ರೆಗ್ಯುಲರಾಗಿ ಮಕ್ಳಿಗೆ ಕೊಡ್ದಾಗ ನಾನು ಪ್ರಿಫರ್ ಮಾಡೋಕ್ಕೋಗಲ್ಲ. ರಾತ್ರಿನೇ ರಂಗೋಲಿ ಹಾಕಿದ್ದೆ ಕೆಳಗಡೆ, ಬಟ್ ನಂಗೆ ರಾತ್ರಿ ಅದು ಅಷ್ಟು ಚೆನ್ನಾಗಿ, ನಮ್ಮದು ತಾರ್ ರೋಡ್ ಅಲ್ವಾ, ಹಾಗಾಗಿ ಅಷ್ಟು ಚೆನ್ನಾಗಿ ಕಾಣಿಸೋದು ಇಲ್ಲ ಅಂತ ಬೆಳಿಗ್ಗೆ ವೀಡಿಯೋ ಮಾಡ್ಕೊಂಡ್ವಿ. ಅದಷ್ಟು ನಮ್ಮ ಮನೆಯವ್ರು ಮಾಡ್ಕೊಬಂದಿದ್ದು ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇಲ್ಗಡೆಯಿಂದ ನಾವು ನೋಡಿದ್ರೆ. ಬಣ್ಣ ಎಲ್ಲ ಹಾಕೋದಕ್ಕೆ ನಮ್ಮದು ಐಟಮ್ಸೇ ಜಾಸ್ತಿ ಇತ್ತಲ್ವ ಮಾಡೋದಕ್ಕೆ, ಹಾಗಾಗಿ ಕಲರ್ಸ್ ಎಲ್ಲ ತುಂಬೋದಕ್ಕಾಗಲಿಲ್ಲ. ಒಟ್ಟಿನಲ್ಲಿ ಈ ನ್ಯೂ ಇಯರ್ ಸ್ಟಾರ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಈ ನ್ಯೂ ಇಯರ್ ಎಲ್ಲ ಹೀಗೆ ಇರಲಿ. ನಿಮ್ಮೆಲ್ಲರಿಗೂ ಸಹ wish you happy new year ಅಂತ ಹಾರೈಸ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.